ಯೋಚಿಸಿದರೂ ಇದರ ಮರ್ಮ ಅರ್ಥವಾಗುತ್ತಾ ಇಲ್ಲ.
ಹ್ಮ್.
ಯಾವುದಕ್ಕೂ ಒಮ್ಮೆ ನಾನೇ ಹೋಗಿ ಬರ್ತೇನೆ.
ನಡೆತ ಸಚಿವರನು ಕಾಣುತ್ತ ಕರೆತಂದು ಕುಳ್ಳಿರಿಸಿ
ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಕರೆತಂದು ಕುಳ್ಳಿರಿಸಿ ಪರಿಪರಿಗಳು ಪಚರಿಸಿ ಚರಣ ಕೆರಗುತ್ತಲೇ ಚಂದನಾಧೀಶನು.
ವಂದಿಸ್ಕೊಂಡೇನ್ರಿ ಅಪ್ಪ?
ಒಳ್ಳೆಯದಾಗಲಿ ಪುಳಿಂದ.
ದೂರದಿಂದ ಬಂದಿರಿ, ತಿನ್ನುವುದಕ್ಕೇನಾದೀತು?
ಆ ಹ್ಮ್ ಹ್ಮ್ ಅಗತ್ಯ ಇಲ್ವೋ?
ಕುಡಿಯುವುದಕ್ಕೆ ಒಂದು ಮಾತು ಹೇಳ್ ಕಳ್ಸಿದ್ರಿ, ನಾನೇ ಬರ್ತಿದ್ದೆ ಅಲ್ರಿ.
ನೀನು ಬರ್ತಿದ್ದೆ, ನಾನು ಹೇಳಿ ಕಳಿಸಬಹುದಿತ್ತು.
ಹಾ
ಆದ್ರೆ ಯಾವುದೋ ರಾಜಕೀಯದ ತಿರುಗಾಟದ ಮಧ್ಯದಲ್ಲಿ ನಿನ್ನ ನೆನಪಾಯ್ತು, ಥಟ್ಟನೆ ಇಲ್ಲಿಗೆ ಬಂದೆ.
ಏನ್? ಹಾ, ನಮ್ಮ ಸೌಭಾಗ್ಯ ಆಯ್ತು.
ಪುಳಿಂದ, ಏನೋ ಇದು?
ಹಾ,
ಚಂದನಾವತಿಯೋ ಅಮರಾವತಿಯೋ ತಿಳಿಯುತ್ತಾ ಇಲ್ವಲ್ಲ.
ಕಾರಣ ಆಯ್ತ್ರಿ. ಈಗ ನಮ್ದಲ್ಲ ಆಳ್ವಿಕೆ, ಮಗನಾದಂತಹ ಚಂದ್ರಹಾಸನದೈತ್ರಿ ಆಳ್ವಿಕೆ.
ಹ್ಮ್ ಮಗ ಹೇಳಿ
ಹಾ, ಕರೆಸ್ಬೇಕಾ ಮಗನೇ ಚಂದ್ರಹಾಸ? ಒಳ್ಳೇದಾಗಲಿ. ಇವ್ರದೇನ್ರಿ ಅಪ್ಪ ನಮ್ಮ ಮಗ?
ಓಂ ನಮಃ.
ಏನಾಯ್ತ್ರಿ? ಅಷ್ಟು ದೂರದಿಂದ ಬಂದಿರಿ, ಒಂದ್ ಎರಡು ದಿನ ಉಳ್ಕೊಂಡು ಹೋಗಿ.
ಇಲ್ಲ ಪುಳಿಂದ, ಮಹತ್ತರವಾದಂತಹ ರಾಜಕೀಯ ನನ್ನ ಮಗ ಮದನನಿಗೆ ವಿಶೇಷವಾದಂತಹ ವಿಷಯವನ್ನು ಒಪ್ಪಿಸ್ಲಿಕ್ಕುಂಟು.
ಹಾ ಹಾ ಹಾ,
ವ್ಯರ್ಥ ಮಾಡಬಾರದು.
ಬೇಡ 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 ಬೇಡ, ನಮ್ಮ ಆಳನ್ನು ಕಳಿಸೋಣ.
ಹಾಳು ಮಕ್ಕಳು ಹಾಳು ಮಾಡಿದ್ದೆಲ್ಲ ಹಾಳು ಅಂತ ಗೊತ್ತಿಲ್ವೇನೋ ಪುಳಿಂದ.
ಹಾ
ನಮ್ಮ ಕಾರ್ಯಕ್ಕೆ ನಾನೇ ಹೋಗಬೇಕು.
ಹಾ, ಬೇಡ ಬೇಡ ಬೇಡ, ನಾನೇ ಹೋಗ್ತೇನೆ.
ನೀನು ನಾವಿಬ್ಬರು ಸಮಾನ ಮನಸ್ಕರು, ಸಮಾನ ವಯಸ್ಕರು.
ನಾವು ಹಾ
ನಾನಿಲ್ಲಿಗೆ ಬಂದು ನಿನ್ನನ್ನು ಅಲ್ಲಿಗೆ ಕಳುಹಿಕೊಟ್ಟು ನಾನೇನು ಭಜನೆ ಮಾಡುದು?
ಅದು ಬೇಡ ಬೇಡ ಬೇಡ.
ಮಂತ್ರಿಗಳಲ್ಲಿ ಒಂದು ವಿನಂತಿ, ಹಿರಿಯರಿಬ್ಬರು ನೀವು ಮಾತಾಡ್ತಾ ಇದ್ದೀರಿ, ಹಿರಿಯನಾದಂತ ನಾನು ಮಧ್ಯದಲ್ಲಿ ಮಾತಾಡುವುದು ಸಮಂಜಸ ಅಲ್ಲ.
ಹ ಹ ಹ
ಆದರೂ ನಾನು ಹೋದರೆ ನಿಮ್ಮ ಕಾರ್ಯ ಆಗ್ತದಂತಾದರೆ ನಾನು ಹೋಗಬಹುದಾ?
ಎಂತಹ ಒಳ್ಳೆಯ ಮಗನೋ ಪುಳಿಂದ.
ಹಾ
ಹೋದರೂ ನೀನೇ ಹೋಗಬೇಕು ಅಂತಿತ್ತು ನನಗೆ.
ಸರಿ.
ಆದರೆ ಯಾರದ್ದೋ ಮಕ್ಕಳು, ನಾವು ಹೇಳಲಿಕ್ಕೆ ಬರುವುದಿಲ್ಲ ಅಲ್ವಾ?
ಹಾ, ಹೌದಾ? ಹಾ
ನಿನ್ನ ಮಾತನ್ನು ಕೇಳಿ ಸಂತೋಷ ಆಯ್ತು.
ಹಾ, ಹೊರಡುವುದಕ್ಕೆ ಸಿದ್ಧತೆ ಮಾಡಿಕೊಳ್ಳ.
ಸಿದ್ಧತೆಯನ್ನು ನೀನು ಮಾಡಿಕೋ, ಏನು ಮಾಡಬೇಕು ಅಂತ ನಾನು ಸಿದ್ಧತೆ.
ಹಾಗೆ.
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ, ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದಿಯು ತನ್ನ ಸುತ ಮದನಂಗೆ ಮಿಗೆ ಪರಸಿ ನೇಮಿಸಿದ ಕಾರ್ಯಮೇ ಚಂದ್ರಹಾಸಂ ಮಹಾಹಿತ ನಮಗೆ.
ಓಹೋ, ಹಿತ.
ಮೇಲೆ ನಮ್ಮ ಸೀಮೆಗರಸಾದ ಪಂ ಸಂದೇಹ ಮೆಲ್ಲಿದಕ್ಕೆ ಸಾಮಾನ್ಯದವನಲ್ಲ, ನಮಗೆ ಮುಂದಕ್ಕೆ ಸರ್ವಥಾ ಮಿತ್ರನಂಪನೆಂದೀತನು ಕಳುಹಿದನು ನಿನ್ನ ಬಳಿಗಿದನರಿವುದು. ಹೊತ್ತುಗಳೆಯದೆ ಬಂದ ಬಳಿಕಿವನ ಕುಲಶೀಲ ವಿತ್ತ ವಿದ್ಯಾ ವಯೋವಿಕ್ರಮಗಳನ್ನು ನೀ ನೋಡುತ್ತಿರದೆ ಕೊಡು ವಿಷವ ಕೊಡು ವಿಷವ ಮೋಹಿಸುವಂತೆ ಬಾಲಕಗೆ ಉತ್ತರೋತ್ತರ ಒಪ್ಪುದು.
ಶ್ರೀಮತ್ ಸಚಿವ
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದೇವು ತನ್ನ ಸುತ ಮದನಂಗೆ ಮಿಗೆ ಪರಸಿ ನೇಮಿಸಿದ ಕಾರ್ಯಮೇ ಚಂದ್ರಹಾಸಂ ಮಾಹಿತ ನಮಗೆ. ಮೇಲೆ ನಮಗೆ ಸೀಮೆಗರ ಸಾದಪಂ ಸಂದೇಹಮಿಲ್ಲದಕ್ಕೆ ಸಾಮಾನ್ಯದವನಲ್ಲ, ನಮಗೆ ಮುಂದಕ್ಕೆ ಸರ್ವಥಾ ಮಿತ್ರನಪ್ಪನೆಂದೀತನು ಕಳುಹಿದನು ನಿನ್ನ ಬಳಿಗಿನದರಿಯುವುದು. ಹೊತ್ತುಗಳೆಯದೆ ಬಂದ ಬಳಿಕಿವನ ಕುಲಶೀಲ ವಿತ್ತ ವಿದ್ಯಾ ವಯೋವಿಕ್ರಮಗಳನ್ನು ನೀ ನೋಡುತ್ತಿರದೆ ಕೊಡು ವಿಷವ ಮೋಹಿಸುವಂತೆ ಬಾಲಕಗೆ ಉತ್ತರೋತ್ತರ ಒಪ್ಪುದು.